Shivamogga ಜಿಲ್ಲೆ ಸೊರಬ ಪಟ್ಟಣದ ಶತಮಾನ ಪೂರೈಸಿದ ಶ್ರೀ ರಂಗನಾಥ ಸೊಸೈಟಿ ಕಚೇರಿಯಲ್ಲಿ ೭೨ನೇ ಸಹಕಾರ ಸಪ್ತಾಹ ಆಚರಿಸಲಾಯಿತು.
ಫ್ಲಾಗ್ ಅಷ್ಟಕ್ಕೆ ಮಾಡೋಣ ಅಣ್ಣ? ಈ ಕಡೆ ಈ ಕಡೆ.
ಅವರು ಅವ್ರ ಫೋಟೋ ಹೊಡಿರ್ತಾರೆ.
ಕೊಡು ಕೊಡು ಪ್ರಶಾಂತ್, ನಾನು ವಿಡಿಯೋ ಮಾಡ್ತದೆ.
ಇದು ಕ್ಯಾಮ್ರಾ ಇಲ್ಲ ಇದೆ ಅವ್ರ ಕ್ಯಾಮ್ರಾ.
ಸಹಕಾರ ಸಪ್ತಾಹಕ್ಕೆ ಜಯವಾಗಲಿ ಅಂತ ಹೇಳಿ. ಸಹಕಾರ ಸಪ್ತಾಹಕ್ಕೆ.
ಈ ವೇಳೆ ಸಂಘದ ಅಧ್ಯಕ್ಷ ಪ್ರಸನ್ನಕುಮಾರ್ ದೊಡ್ಡಮನೆ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿ, ಜನರು ಸ್ವಾಭಿಮಾನದ ಬದುಕು ಕಾಣಲು ಸಹಕಾರ ಕ್ಷೇತ್ರದಿಂದ ಸಾಧ್ಯವಾಗಿದೆ. ಹಿರಿಯರ ತ್ಯಾಗ, ನಿಸ್ವಾರ್ಥ ಸೇವೆಯಿಂದ ಸಹಕಾರ ಕ್ಷೇತ್ರ ಎತ್ತರಕ್ಕೆ ಬೆಳೆದು ನಿಂತಿದೆ. ಸಮಾಜದ ಆರ್ಥಿಕ ಸಬಲೀಕರಣಕ್ಕೆ ಬೆಳೆದು ನಿಂತಿದೆ. ಸಹಕಾರ ಕ್ಷೇತ್ರದಲ್ಲಿ ಪ್ರಾಮಾಣಿಕತೆ ಮತ್ತು ದಕ್ಷತೆ ಇದ್ದಲ್ಲಿ ಸಹಕಾರ ಸಂಘಗಳನ್ನು ಮತ್ತಷ್ಟು ಬಲಗೊಳಿಸಲಾಗಿದೆ ಎಂದರು. ಸಹಕಾರ ಸಂಘಕ್ಕೆ ಸರ್ಕಾರಗಳು ಹೆಚ್ಚಿನ ಸಹಕಾರ ನೀಡಿದಾಗ ಮಾತ್ರ ಸಹಕಾರ ಸಂಘಗಳ ಬೆಳವಣಿಗೆಗೆ ಸಹಕಾರಿಯಾಗುತ್ತದೆ ಎಂದು ಅವರು, ಆರ್ಥಿಕವಾಗಿ ಬೆಳವಣಿಗೆ ಹೊಂದುವ ಉದ್ದೇಶದಿಂದ ಸಹಕಾರ ಸಂಘವನ್ನ ಸ್ಥಾಪಿಸಲಾಗಿದ್ದು, ರಂಗನಾಥ ಸೊಸೈಟಿಗೆ 112 ವರ್ಷಗಳ ಇತಿಹಾಸವಿದೆ. ಈ ಸಹಕಾರ ಸಂಘದ ಬೆಳವಣಿಗೆಗೆ ಹಲವಾರು ಜನರ ಶ್ರಮವಿದೆ. ಸಾಲ ಪಡೆದವರು ಸಕಾಲದಲ್ಲಿ ಮರುಪಾವತಿ ಮಾಡುತ್ತಿರುವುದರಿಂದ ಲಾಭಾಂಶದಲ್ಲಿ ಮುನ್ನಡೆಯುತ್ತಿದೆ. ಷೇರುದಾರರು, ನಿರ್ದೇಶಕರ ಸಹಕಾರದೊಂದಿಗೆ ಸಂಘ ಉತ್ತಮ ಸ್ಥಿತಿಯಲ್ಲಿದೆ. ಸಹಕಾರ ಸಂಘವನ್ನ ಇನ್ನಷ್ಟು ಬಲಗೊಳಿಸುವ ನಿಟ್ಟಿನಲ್ಲಿ ವಾಹನ ಸಾಲ ಸೌಲಭ್ಯ ನೀಡುವ ಉದ್ದೇಶ ಹೊಂದಲಾಗಿದೆ ಎಂದರು.
ಲಾಭಾಂಶದ ಕಡೆಗೆ ಕೂಡ ನಡೀತಾ ಇದೆ. ಇದಕ್ಕೆ ಕಾರಣ ಉತ್ತಮ ಷೇರುದಾರರಾಗಿರ್ಬೋದು. ಹಾಗೆ ನಾವೇನು ಲೋನನ್ನು ಕೊಡ್ತೀವಿ, ಅದನ್ನು ಸರಿಯಾದ ರೀತಿಯಲ್ಲಿ ಲೋನನ್ನು ಗ್ರಾಹಕರು ಕೊಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಸಹಕಾರ ಸಂಘ ಅತ್ಯುನ್ನತ ಉನ್ನತ ಸ್ಥಾನಕ್ಕೆ ಕೂಡ ಬೆಳೀತಾ ಇದೆ. ಈ ನಿಟ್ಟಿನಲ್ಲಿ ಇನ್ನೂ ಕೂಡ ನಾವು ಸಹಕಾರ ನೀಡಬೇಕು ಅನ್ನುವ ನಿಟ್ಟಿನಲ್ಲಿ ಕೂಡ ವಾಹನದ ಮೇಲೆ ಸೌಲಭ್ಯ, ಸಾಲದ ಸೌಲಭ್ಯವನ್ನು ಕೊಡುವ ನಿಟ್ಟಿನಲ್ಲಿ ಒಂದು ಯೋಜನೆಯನ್ನು ಕೂಡ ಈಗಾಗಲೇ ಸ್ಟಾರ್ಟ್ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಕೆಲಸ ಜವಾಬ್ದಾರಿಯನ್ನ ಮಾಡ್ತಾ ಇದ್ದೀವಿ. ಮತ್ತು ಎಲ್ಲ ಸಹಕಾರ ಸಂಘಗಳು, ಕೆಲವು ಸಹಕಾರ ಸಂಘಗಳು ಬಹಳಷ್ಟು ಸುದೀರ್ಘವಾಗಿ ನಡೆಯಲ್ಲ. ಕಾರಣ ಏನಂತ ಅಂದ್ರೆ ಅಲ್ಲಿನ ಅಧ್ಯಕ್ಷರು, ಡೈರೆಕ್ಟರ್ ಆಗಿರ್ಬೋದು, ಅಲ್ಲಿನ ಆಡಳಿತ ಮಂಡಳಿ ಸಹಕಾರ ಸಂಘದಲ್ಲಿ ನಡೀತಕ್ಕಂಥ ಪ್ರತಿಯೊಂದು ಕಾರ್ಯಚಟುವಟಿಕೆಗಳಲ್ಲಿ ಕೂಡ ಒಂದು ಹದ್ದಿನ ಕಣ್ಣಿಟ್ಟು ಆ ಸಹಕಾರ ಸಂಘನ ಬೆಳವಣಿಗೆ ಮಾಡಬೇಕು. ಮತ್ತೆ ಸಾಲ ಸೌಲಭ್ಯಗಳನ್ನು ಕೂಡ ಯಾರು ಅವರು ರಿಕವರಿ ಮಾಡ್ಬೋದು ಅಥವಾ ಅವ್ರು ಕಟ್ತಾರೆ ಅಂತಕ್ಕಂಥ ನಿಟ್ಟಿನಲ್ಲಿ ನೋಡ್ಕೊಂಡು ಅಂಥವರಿಗೆ ಸಾಲ ಸೌಲಭ್ಯಗಳನ್ನ ಕೊಟ್ಟು ವಸೂಲಿ ಮಾಡಿದ್ರೆ ಮಾತ್ರ ಆ ಸಹಕಾರ ಸಂಘ ಲಾಭಾಂಶದ ಕಡೆಗೆ ಸಾಗ್ತದೆ. ಈ ನಿಟ್ಟಿನಲ್ಲಿ ಸರ್ಕಾರವೂ ಕೂಡ ಈ ಸಹಕಾರ ಸಂಘಕ್ಕೆ ಸಹಕಾರವನ್ನು ನೀಡಬೇಕು ಅನ್ನುವ ನಿಟ್ಟಿನಲ್ಲಿ.
ಈ ಸಂದರ್ಭದಲ್ಲಿ ಸಂಘದ ಕಾರ್ಯದರ್ಶಿ ರವಿಕುಮಾರ್, ನಿರ್ದೇಶಕರಾದ ಬಸವಂತಪ್ಪ, ಕೆಪಿ ಶ್ರೀಧರ ನೆಮ್ಮದಿ, ಶ್ರೀಹರ್ಷ ಹೆಗಡೆ, ಆಟೋ ಪ್ರಶಾಂತ, ಗೌರಮ್ಮ ಸೇರಿದಂತೆ ಶಾಲಾ ಮಕ್ಕಳು ಉಪಸ್ಥಿತರಿದ್ದರು. Sandeep UL, 9 Live News, Soraba.